ಶಾಂತಿನಗರ ವಿಧಾನಸಭಾ ಕ್ಷೇತ್ರ ಇಂದು ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಸಂಯೋಗದಲ್ಲಿ ನಮ್ಮ ಕ್ಷೇತ್ರದ ದೊಮ್ಮಲೂರು 2ನೇ ಹಂತ ಸರ್ಕಾರಿ ಕಾಲೇಜ್ ಕಟ್ಟಡ ನಿರ್ಮಾಣ ಹಾಗೂ 1ನೇ ಹಂತ ದೊಮ್ಮಲೂರು ಡಿಗ್ರಿ ಕಾಲೇಜ್ ಹೆಚ್ಚುವರಿ ಕೊಠಡಿ ನಿರ್ಮಾಣ ಹಾಗೂ ಫುಟ್ಬಾಲ್ ಸ್ಟೇಡಿಯಂ ಹಾಗೂ ಜೋಗುಳಪಾಳ್ಯ ಸ್ಟೇಡಿಯಂ ನಿರ್ಮಾಣ ಹಾಗೂ ವಾರ್ಡ್ ನಂಬರ್ 31 ಆಫೀಸ್ ರೋಡ್ ರಸ್ತೆ ಚರಂಡಿಗಳ ಕಾಂಕ್ರೀಟ್ ಮತ್ತು ಪಾದಚಾರಿ ಮಾರ್ಗಗಳ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ಹಾಗೂ ಗುದ್ದಲಿ ಪೂಜೆ ನೆರವೇರಿಸಿದ ಶಾಂತಿನಗರ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಬಿಡಿಎ ಅಧ್ಯಕ್ಷರಾದ N A Harris ಹಾಗೂ ಬಿಡಿಎ ಆಯುಕ್ತರಾದ ಮೇಜರ್ ಪಿ ಮಣಿವಣ್ಣನ್ ರವರು ಹಾಗೂ ಮಾಜಿ ಬಿಬಿಎಂಪಿ ಸದಸ್ಯರು, ಬ್ಲಾಕ್ ಅಧ್ಯಕ್ಷರು, ವಾರ್ಡ್ ಅಧ್ಯಕ್ಷರು, ಸ್ಥಳೀಯ ಕಾಂಗ್ರೆಸ್ ಮುಖಂಡರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಇಲ್ಲಿ ಶಾಲಾ ಕಟ್ಟಡ ಶಂಕುಸ್ಥಾಪನೆ ನೆರವೇರಿಸಿದ್ದೀರಾ, ಇದು ಏನೇನು ಬರುತ್ತೆ ಸರ್ ಇಲ್ಲಿ?
ಕಾಲೇಜು ಈಗ ಆಲ್ರೆಡಿ ನಾವು ನಮ್ಮ ಕ್ಷೇತ್ರದಲ್ಲಿ ಒಂದು ಪದವೀಧರರ ಕಾಲೇಜನ್ನು ಸ್ಟಾರ್ಟ್ ಮಾಡಿದ್ದೀವಿ. ಅದನ್ನು ಮಾಸ್ಟರ್ ಡಿಗ್ರಿವರೆಗೂ ತೊಗೊಂಡು ಹೋಗಬೇಕು ಅನ್ನೋದು ನನ್ನ ಆಸೆ, ಕನಸು, ನಮ್ಮ ಎಲ್ಲರ ಆಸೆ. ಬಹುಶಃ ಈ ಭಾಗದಲ್ಲಿರೋರ್ದು. ಇಲ್ಲೆಲ್ಲೂ ಸ್ವತಂತ್ರದ ನಂತರ ಸರ್ಕಾರಿ ಕಾಲೇಜ್ ಇರಲಿಲ್ಲ ನಮ್ಮ ಹತ್ರ. ಸೊ ಈಗಾಗಲೇ ನಾವು ಒಂದು 4 ವರ್ಷ ಆಯಿತು, ಬೇಕಾಗಿರುವಂಥ ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಮಾಡಿದ್ದೀವಿ. ಈಗ ಇನ್ನೂ ಮುಂದಕ್ಕೆ ಬೇಕಾಗುವಂಥದ್ದು ಇದು ಕಾಲೇಜ್ ಜಾಗನೇ. ಹಾಗಾಗಿ ಇಲ್ಲೊಂದು ಕಟ್ಟಡ ಬರ್ತಾ ಇದೆ. ಆಮೇಲೆ ಮೇನ್ ಕಾಲೇಜ್ ಕ್ಯಾಂಪಸ್ಸಲ್ಲಿ ಒಂದು ಕಟ್ಟಡ ಬರ್ತಾ ಇದೆ. ಇದು 35 ಕೋಟಿ ರೂಪಾಯಿದು ವರ್ಕ್, 35-40 ಕೋಟಿ ರೂಪಾಯಿ ಕೆಲಸ ಇದು ಅಲ್ಲಿ ಎರಡು ಸೇರಿ ಬರ್ತಾ ಇದೆ. ಸೊ ಇದು ಹಳೆ BDA develop ಮಾಡಿರುವಂಥ ಏರಿಯಾ. ಈ ಭಾಗದಲ್ಲಿ ನಾವು ರಿಸರ್ವ್ ಮಾಡಿದ್ವಿ ವಿದ್ಯಾಭ್ಯಾಸಕ್ಕೋಸ್ಕರ. ಅದನ್ನು ನಾವು ಇವತ್ತು ಇದು ಸರ್ಕಾರದ ಕೈಯಲ್ಲಿದೆ ಈ CA ಸೈಟ್ಗಳು, ಇದು ಯಾರಿಗೂ ನಾವು ಅಲಾಟ್ ಮಾಡಿಲ್ಲ. ಹಾಗಾಗಿ ಸರ್ಕಾರ ಕಾಲೇಜೇ ಇಲ್ಲಿ ಪ್ರಾರಂಭ ಮಾಡ್ತಾ ಇದೀವಿ. ಹಾಗಾಗಿ BDA ಅಲ್ಲಿ ಕಟ್ಟಡವನ್ನು ಕಟ್ತಾ ಇದ್ದೀವಿ. ಮಾಸ್ಟರ್ ಡಿಗ್ರಿ ಕಾಲೇಜು ತರುವಂಥ ಪ್ರಯತ್ನದಲ್ಲಿ ನಾನಿದ್ದೀನಿ.
ಸರ್, ಇವತ್ತು ಕಾಮಗಾರಿಗಳು ಅನೇಕ ನಾಲ್ಕೈದು ಭಾಗದಲ್ಲಿ ಹಮ್ಮಿಕೊಂಡಿದ್ದಾರೆ. ಏನೇನು ಕಾಮಗಾರಿಗಳು ಇವತ್ತು ಭೂಮಿ ಪೂಜೆ?
ಇಲ್ಲಿ ಕಾಲೇಜು ಬಿಲ್ಡಿಂಗು ಈ ಕಡೆನೂ ಆ ಕಡೆ ಬಂದು, ಆಮೇಲೆ ನಮ್ಮ ಎರಡು ಗ್ರೌಂಡು ಸ್ಟೇಡಿಯಮ್ಮು, ಅಂದರೆ ಫುಟ್ಬಾಲ್ ಗ್ರೌಂಡು ಜೋಗಪಾಳ್ಯ ಒಂದು, ಒಂದು ನಂದನ್ ಗ್ರೌಂಡ್ಸಲ್ಲಿ ಎರಡು ಅಲ್ಲಿ ಕೂಡ ಪ್ರಾರಂಭ ಆಗ್ತದೆ.